ಮತ್ತೆ ಒಂದಾಗ್ತಾರಾ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ನೋಡಿ, ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಮಧ್ಯೆ ಸಂಧಾನಕ್ಕೆ ಒಂದಷ್ಟು ಪ್ರಯತ್ನಗಳು ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಹಾಗಾಗಿ ಮತ್ತೆ ಒಂದಾಗ್ತಾರಾ ಕೇಸರಿ ಪಡೆಯ ಹಳೆ ದೋಸ್ತಿಗಳು, ಕುಚಿಕುಗಳು ಅಂತಾನೆ ಕರೆಸ್ಕೊಳ್ತಾ ಇದ್ರು ಗಣಿದಣಿಗಳು. ಹಲವು ದಿನಗಳಿಂದ ಇಬ್ಬರು ಕೂಡ ದೂರ ದೂರ, ರಾಮುಲು ಮತ್ತೆ ರೆಡ್ಡಿ. ಬಿಜೆಪಿಯಲ್ಲಿ ಮತ್ತೆ ಬಳ್ಳಾರಿ ದಣಿಗಳು ಒಂದಾಗ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ ಮೇಲ್ನೋಟಕ್ಕೆ. ವಿಜಯೇಂದ್ರ ನೇತೃತ್ವದಲ್ಲಿ ಬಳ್ಳಾರಿ ನಾಯಕರ ಸಂಧಾನ ನಡೀತಾ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಎಲ್ಲ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ತಯಾರಿ ನಡೀತಾ ಇದೆ. ನೋಡಿ, ಇದ್ರ ಹಿಂದೆ ಒಂದು ಉದ್ದೇಶ ಇದೆ. ಬಳ್ಳಾರಿ ನಾಯಕರು ಒಂದಾದರೆ ರಾಜ್ಯ ಬಿಜೆಪಿಗೆ ಒಂದಷ್ಟು ಅನುಕೂಲ ಆಗತ್ತೆ. ಹೀಗಾಗಿ ಇಬ್ಬರ ನಡುವೆ ಇರುವಂತಹ ಮುನಿಸು ಅದನ್ನ ಶಮನ ಮಾಡೋದಕ್ಕೆ ಯತ್ನ ನಡೀತಾ ಇದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಅದು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬಳ್ಳಾರಿ ನಾಯಕರ ನಡುವೆ ಸಂಧಾನದ ಯತ್ನ ನಡೀತಾ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ರಾಜ್ಯ ಬಿಜೆಪಿಗೆ ಒಂದಷ್ಟು ಅನುಕೂಲ ಆಗುತ್ತೆ. ಹೀಗಾಗಿ ಇಬ್ಬರ ನಡುವೆ ಇರುವಂತಹ ಮುನಿಸನ್ನ ಶಮನ ಮಾಡೋದಕ್ಕೆ ಒಂದಷ್ಟು ಪ್ರಯತ್ನಗಳು ತೆರೆಮರೆಯಲ್ಲಿ ನಡೀತಾ ಇದೆ. ಮತ್ತೆ ಒಂದಾಗ್ತಾರ ಹಾಗಾದರೆ? ಕುಚಿಕು ಗೆಳೆಯರು ಇಬ್ಬರು ಹೇಳಿ ಕೇಳಿ, ಹಿಂದೆ ಬಹಳಷ್ಟು ಉದಾಹರಣೆಗಳಿದೆ. ಅವರಿಬ್ಬರು ಒಂದಾದರೆ ಒಂದಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ ಬಿಜೆಪಿಗೆ. ಸದ್ಯ ಈಗ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು, ಅವರ ನಾಯಕತ್ವದಲ್ಲಿ ಬಿಜೆಪಿ ಮುನ್ನಡೀತಾ ಇರೋದು ಇಷ್ಟ ಇಲ್ಲ, ಮನೆಯೊಂದು ಮೂರು ಬಾಗಿಲು ಅನ್ನುವಂಥ ಪರಿಸ್ಥಿತಿ ಇದೆ ಬಿಜೆಪಿಯಲ್ಲಿ. ಅದರಲ್ಲೂ ರಾಜ್ಯಾಧ್ಯಕ್ಷರು ವಿಪಕ್ಷ ನಾಯಕರಿಗಿಬ್ಬರಿಗೂ ತಾಳಮೇಳ ಸೆಟ್ ಆಗ್ತಾ ಇಲ್ಲ. ಈ ಥರದ್ದೆಲ್ಲ ಗೊಂದಲದ ವಾತಾವರಣ ಇದೆ ಬಿಜೆಪಿಲಿ. ಇದು ಒಂದು ಕಡೆ ಆದರೆ ಮತ್ತೆ ಬಳ್ಳಾರಿಯ ಗಣಿಧಣಿಗಳು ಮತ್ತೆ ಒಂದಾಗ್ತಾರಾ? ಎಲ್ಲ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಪಕ್ಷಕ್ಕೊಂದಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನುವಂಥದ್ದು ಇದರ ಹಿಂದೆ ಇರುವಂಥ, ಸಂಧಾನದ ಹಿಂದೆ ಇರುವಂಥ ಒಂದಷ್ಟು ಉದ್ದೇಶ ಇದು. ಆ ಕಾರಣಕ್ಕಾಗಿ ರೆಡ್ಡಿ ಮತ್ತು ಶ್ರೀರಾಮುಲು ಮಧ್ಯೆ ಸಂಧಾನದ ಯತ್ನಗಳು ನಡೀತಾ ಇದೆ. ಎಲ್ಲೆಲ್ಲಿ ಮುನಿಸಿದೆ, ಎಲ್ಲೆಲ್ಲಿ ಸರಿ ಮಾಡಬೇಕು, ಆ ಕಡೆ ಎಲ್ಲ ಗಮನ ಕೊಡುವಂಥ ಕೆಲಸವನ್ನು ಬಿಜೆಪಿ ಮಾಡ್ತಾ ಇದೆ. ಅದರಲ್ಲಿ ವಿಜಯೇಂದ್ರ ಅವರು ಬಳ್ಳಾರಿ ನಾಯಕರ ಸಂಧಾನಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ವಿಚಾರ. ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ವಿವೇಕ್, ಒಂದ್ ಕಡೆ ಈ ಬಳ್ಳಾರಿ ಗಣಿಧಣಿಗಳೇನಿದ್ದಾರೆ ಅವರಿಬ್ಬರು ಮತ್ತೆ ಒಂದಾಗ್ತಾರಾ ಅಂತ, ಯಾಕಂತಂದ್ರೆ ಅವರ ಇಬ್ಬರ ನಡುವೆ ಸಂಧಾನದ ಪ್ರಯತ್ನಗಳು ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಏನಿದೆ ಡೀಟೇಲ್ಸ್ ವಿವೇಕ್?
ಎಸ್ ಈಗಾಗಲೇ ರಾಜ್ಯದಲ್ಲಿ ಒಂದಿಷ್ಟು ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಸಮನ್ವಯತೆ ಕೊರತೆ ಇತ್ತು ಅದೆಲ್ಲ ಕೂಡ ಸರಿ ಮಾಡೋದಕ್ಕೆ ಈಗಾಗಲೇ ಹೈಕಮಾಂಡ್ ಕೂಡ ಮುಂದಾಗಿದೆ. ಮೊನ್ನೆ ಅಷ್ಟೇ ದಾವಣಗೆರೆ ಜಿಲ್ಲೆಯ ಒಂದು ಸಮನ್ವಯ ಸಭೆ ಕೂಡ ನಡೆಸಿದ್ರು. ಪ್ರಹ್ಲಾದ್ ಜೋಶಿ ಹಾಗೂ ಸದಾನಂದ ಗೌಡ ಅವರ ನೇತೃತ್ವದಲ್ಲಿ ನಡೆಸೋಕೆ ಮುಂದಾಗಿದೆ ಹೈಕಮಾಂಡ್. GM Siddeshwara ಅವರಿಗೊಂದು ಪ್ರತ್ಯೇಕ ಸಭೆ ಹಾಗೂ ರೇಣುಕಾಚಾರ್ಯ ಅವರಿಗೆ ಒಂದು ಪ್ರತ್ಯೇಕ ಸಭೆ ನಡೆಸಿ ಅವರಿಬ್ಬರ ನಡುವೆ ಇದ್ದಂತ ಸಮನ್ವಯತೆ ಏನ್ ಕೊರತೆ ಇತ್ತು ಅದನ್ನೆಲ್ಲ ಸರಿಪಡಿಸೋದಕ್ಕೆ ಮುಂದಾಗಿತ್ತು. ತದನಂತರ ಕಲಬುರಗಿಯಲ್ಲೂ ಕೂಡ ಒಂದಿಷ್ಟು ಸಮನ್ವಯತೆ ಕೊರತೆ ಇದೆ, ಅಲ್ಲೂ ಕೂಡ ಸರಿಪಡಿಸೋದಕ್ಕೆ ಮುಂದಾಗಿತ್ತು. ಅದನ್ನು ಹೊರತುಪಡಿಸಿ ನೋಡೋದಾದ್ರೆ ಬಳ್ಳಾರಿ ಕ್ಷೇತ್ರಕ್ಕೂ ಕೂಡ ಈಗ ಹೈಕಮಾಂಡ್ ನಾಯಕರು ಒಂದಿಷ್ಟು ಡೇಟ್ ಅನ್ನ ಫಿಕ್ಸ್ ಮಾಡಿ ಅವರಿಬ್ಬರ ನಡುವೆ ಅಂದ್ರೆ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ನಡುವೆ ಏನ್ ಸಮನ್ವಯತೆ ಕೊರತೆ ಇತ್ತು ಅದನ್ನು ಕೂಡ ಸರಿಪಡಿಸೋದಕ್ಕೆ ಮುಂದಾಗಿತ್ತು. ಆ ಸರಿಪಡಿಸೋದಕ್ಕೆ ಮುಂಚಿತವಾಗಿ ನಿನ್ನೆ ಅಷ್ಟೇನು ವಿಜಯೇಂದ್ರ ಅವರು ಕೂಡ ಅಷ್ಟೇ ಬಳ್ಳಾರಿಗೆ ತೆರಳಿದ್ರು. ಒಂದು ಕಾರ್ಯಕ್ರಮದಲ್ಲಿ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ಅವರ ಇಬ್ಬರ ಕೈಯನ್ನು ಕೂಡ ಹಿಡಿದು ಒಟ್ಟಿಗೆ ಪಕ್ಕ ಪಕ್ಕದಲ್ಲೇ ಕೂರಿಸ್ಕೊಂಡ್ರು, ಕೈಯನ್ನ ಎತ್ತುತ್ತಾರೆ. ಹಾಗೆ ನೋಡ್ತಾ ಹೋದ್ರೆ ಮೊನ್ನೆ ಅಷ್ಟೇ ಜನಾರ್ದನ್ ರೆಡ್ಡಿ ಅವರು ಕೂಡ ಒಂದು ಹೇಳಿಕೆಯನ್ನ ನೀಡ್ತಾರೆ, ನಮ್ಮ ಇಬ್ಬರ ಸಂಬಂಧ ಯಾರು ಕೂಡ ಅಳಿಸೋದಿಕ್ಕಾಗಲ್ಲ, ಎಲ್ಲವೂ ಸರಿ ಇದೆ ಅಂತ, ನಾವು ಮುಂದಿನ ದಿನಗಳಲ್ಲಿ ಒಂದಾಗ್ತೀವಿ ಅನ್ನೋ ಒಂದ್ ರೀತಿಯಾದ ಸ್ಟೇಟ್ಮೆಂಟ್ ಗಳು ಕೂಡ ಕೊಡ್ತಾರೆ. ಅದನ್ನ ಹೊರತುಪಡಿಸಿ ನಿನ್ನೆ ಅಷ್ಟೇ ಅಶೋಕ್ ಅವರು ಅವರಿಬ್ರು ಒಂದಾದ್ರೆ ನಾವು ಸ್ವಾಗತ ಮಾಡ್ತೀವಿ. ಹಲವು ನಾಯಕರು, ಬಿಜೆಪಿಯ ಹಲವು ನಾಯಕರು ಅವರಿಬ್ರು ಒಂದಾಗಕ್ಕೆ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು Prabhu.
Okay, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.